ಹಲೋ ಸ್ನೇಹಿತರೆ, good morning. Welcome to my channel Putta Hejje with Shwetha. ನಾನು ಶ್ವೇತಾ. ಇವತ್ತು ಗಣೇಶ ಹಬ್ಬ, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೆ ಮನೇಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾವು ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಿ ಗಣೇಶನ ಬೆಣ್ಣೆ ಅಲಂಕಾರ ಕೂಡ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಕಜ್ಜಿಕಾಯಿ ಹಾರ ಕೊಡಬೇಕಿತ್ತು, ಅದಕ್ಕೆ ಕಜ್ಜಿಕಾಯಿ ಹಾರ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದು. ಸಂಜೆ ನಮ್ಮಣ್ಣ ಮನೆಗೆ ಹೋಗಿದ್ದು, ನಮ್ಮಣ್ಣವ್ರು ಗಣೇಶ ಕೂರಿಸಿದ್ರು. ಅಲ್ಲಿ ಪೂಜೆ ಮಾಡಿ ಗಣೇಶ ವಿಸರ್ಜನೆ ಹೇಗೆ ಮಾಡಿದ್ರು ಅನ್ನೋದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡಿ ಫ್ರೆಂಡ್. ಪೂಜೆ ಎಲ್ಲ ಮುಗೀತು. ಈಗ ಗೌರಿ ಗಣೇಶಗೆ ನಾವು ಆರತಿ ಮಾಡ್ತಾಯಿದ್ದೀವಿ. ಆರತಿ ಎಲ್ಲ ಮುಗಿಸಿ ಅದಾದಮೇಲೆ ಮನೇಲೇ ಒಂದು ಬಕೆಟಲ್ಲಿ ಮನೆಯಿಂದ ಹೊರಗಡೆ ಗಣೇಶ ವಿಸರ್ಜನೆ ಮಾಡ್ತೀವಿ. ಅದೆಲ್ಲ ಆದಮೇಲೆ ಎಲ್ಲರಿಗೂ ಮತ್ತೆ ಪ್ರಸಾದ ಹಂಚ್ಬಿಟ್ಟು ಆಮೇಲೆ ಎಲ್ಲರೂ
ಬಿಚ್ಕೋಬಾರ್ದು ದೀರ್ಘ ಹಾಕೋರ್ಗು.
ಹೊಟ್ಟೆ ಬಿಡೋಣ ಕಟ್ಟಬೇಕು, ಭದ್ರ ಕಟ್ಟಬೇಕು.
ಕೊಡ್ಲಾ ದಾರ ಕೊಡ್ಲಾ?
ಕಟ್ ಮಾಡಿದ್ದೀನಿ.
ಕಟ್ಟು ಬಿದ್ದದ ಮನೆ.
ಕುಬ್ರ ಇವಾಗ ಗಣೇಶನ.
ಮೋರ್ಯಾ.
ಇರು, ಇರು.
ಗಣೇಶ ಬರ್ತಾನೆ.
ಇದು, ಇದು, ಇದು. ಇದು ನಿಮ್ಮ ಅಮ್ಮ ಹೊಡಿತಾರೆ ಆಮೇಲೆ.
Twinkle twinkle little star.
ನಮ್ ಗಣೇಶ super star.
Twinkle twinkle little star. ದೊಡ್ಡ ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿ ಬಿದ್ದ ಗಣೇಶ ಬಪ್ಪ. ಮಂಗಳ ಮೂರ್ತಿ ಗಣೇಶ ಬಪ್ಪ. ಮಂಗಳ ಮೂರ್ತಿ ಬರ್ತಾನಪ್ಪ ಬರ್ತಾನೆ, ಬರ್ತಾನಪ್ಪ ಬರ್ತಾನೆ. ಗಣೇಶ ಬಪ್ಪ. ಮಂಗಳ ಮೂರ್ತಿ. Twinkle twinkle little star. Twinkle twinkle little star. Ganesha Bappa. Jai.
ಗಣೇಶನ ವಿಸರ್ಜನೆ ಮಾಡಾದಮೇಲೆ ನಮ್ಮ ಅತ್ತಿಗೆ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ, ನಮ್ಮ ತಂಗಿರಿಗೆ, ನಮ್ಮ ಅಕ್ಕರಿಗೆ, ನಮಗೆ ಎಲ್ಲರಿಗೂ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಮ್ಮನೇಲಿ ಗಣೇಶ ಹಬ್ಬನ ನಾವು ಈ ರೀತಿ ಆಚರಿಸ್ದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. Thank you friends.